ಪ್ರಿಯ ವೀಕ್ಷಕರೇ ನಮಸ್ಕಾರ. ಸದ್ಯ ರಾಜ್ಯ ಸರ್ಕಾರ ನೀಡುತ್ತಿರೋ ಪಂಚ ಗ್ಯಾರಂಟಿಗಳಲ್ಲಿ ಜನರು ಕೂಡ ಅದರ ಸೌಲಭ್ಯಗಳನ್ನು ತೆಗೆದುಕೊಳ್ತಿದ್ದಾರೆ. ಆ ಪೈಕಿ gruhalakshmi ಯೋಜನೆಯಿಂದ ಈಗಾಗಲೇ ಮನೆ ಯಜಮಾನಿಯರು ಸಾಕಷ್ಟು ಅನುಕೂಲತೆಗಳನ್ನು ಮಾಡಿಕೊಂಡಿದ್ದಾರೆ. ಕೆಲವರು ಕಿರಾಣಿ ಅಂಗಡಿ, ಚಿನ್ನದ ಸರ, ಬೋರ್ವೆಲ್ ಕೊರೆಸುವುದು, ಸ್ಟೇಷನರಿ ಶಾಪ್ಗಳಂತಹ ಚಿಕ್ಕ ಚಿಕ್ಕ ವ್ಯಾಪಾರಗಳನ್ನು ಕೂಡ ಇದೇ gruhalakshmi ಯೋಜನೆಯಲ್ಲಿ ಸಿಗುತ್ತಿರುವ ಹಣದಿಂದಲೇ ಮಾಡಿಕೊಂಡಿದ್ದಾರೆ ಎಂಬುದು ಮತ್ತೊಂದು ವಿಶೇಷ. ಈಗಾಗಲೇ 15 ಕಂತಿನ ಹಣವನ್ನು ಮನೆ ಯಜಮಾನಿ ಪಡೆದುಕೊಂಡು ಆ ಹಣವನ್ನೆಲ್ಲ ಕೂಡಿಟ್ಟು ಆ ರೀತಿಯ ಸಣ್ಣ ಪುಟ್ಟ ವ್ಯಾಪಾರ, ಮನೆ ಸಾಮಗ್ರಿಗಳನ್ನು ಕೊಂಡುಕೊಳ್ಳುವುದು ಇತ್ಯಾದಿಗಳಿಗೆ ಬಹಳ ಅನುಕೂಲವಾಗಿದೆ ಅಂತ ಹೇಳ್ಬೋದು. ಅದು ಆಯಿತು ಸ್ವಾಮಿ, ಇದನ್ನು ನಾವು ಮಾಡ್ಕೊಂಡಿದ್ದೀವಿ, ಮುಂದಿನ 16ನೇ ಕಂತು ಯಾವಾಗ ಬರುತ್ತೆ ಹೇಳಿ ಅನ್ನೋದು ಹಲವರ ಪ್ರಶ್ನೆಯೂ ಹೌದು. ಈ ಮಧ್ಯೆ ಈ ರೀತಿಯ ಡೌಟ್ಗಳು ಬರೋದಕ್ಕೆ ಒಂದಷ್ಟು ಕಾರಣಗಳು ಇವೆ. ಯಾಕಂದರೆ ಕಳೆದ ತಿಂಗಳು ಇದೇ ರಾಜ್ಯ ರಾಜಕಾರಣದಲ್ಲಿ ಹರಡಿದ್ದ ಅದೊಂದು ಸುದ್ದಿ, ಇನ್ನು ಮುಂದೆ ಗ್ಯಾರಂಟಿ ಯೋಜನೆಗಳು ನಿಂತ್ಕೊಂಡು ಬಿಡುತ್ತಂತೆ, ನಿಲ್ಲಿಸ್ಬಿಡ್ತಾರಂತೆ, gruhalakshmi ಜೊತೆಗೆ ಉಚಿತ ಬಸ್ ಪ್ರಯಾಣವು ಹೋಗುತ್ತೆ ಅನ್ನೋ ಆತಂಕ ಮನೆ ಮಾಡಿತ್ತು. ಆ ಕಾರಣದಿಂದಲೇ ಜನರಲ್ಲಿ ಒಂದು ರೀತಿಯ ಕಸಿವಿಸಿ ಕೂಡ ಶುರುವಾಗಿರ್ಬೋದು. ಯಾಕಂದರೆ ಬಸ್ನಲ್ಲಿ ಸೀಟು ಸಿಗದಷ್ಟು ರೀತಿಯಲ್ಲಿ ಬಸ್ಗಳು ಫುಲ್ಲಾಗಿ ಓಡಾಡ್ತಿರೋದನ್ನು ನಾವು ನೀವೆಲ್ಲ ಈಗಾಗಲೇ ನೋಡಿದ್ದೀವಿ. ಈ ಉಚಿತ ಬಸ್ ಪ್ರಯಾಣದಿಂದ ಅದೆಷ್ಟೋ ಮಹಿಳೆಯರು ವಯಸ್ಸು ಕಳೆದರು, ಅದೆಷ್ಟೋ ಮಠ ಮಂದಿರಗಳಿಗೆ, ದೇವಸ್ಥಾನಗಳಿಗೆ ಹೋಗುವ ಆಸೆ ಇದ್ದರೂ ಆರ್ಥಿಕವಾಗಿ ಶಕ್ತಿ ಇಲ್ಲದ ಕಾರಣ ಎಲ್ಲಿಯೂ ಓಡಾಡಿರಲಿಲ್ಲ. ಮನೆಯಲ್ಲೇ ದೇವರನ್ನ ನೆಂದು ಸುಮ್ಮನಿದ್ದಂಥವರು ಇದ್ದಾರೆ. ಈ ಉಚಿತ ಬಸ್ ಪ್ರಯಾಣ ಬಂಪರ್ ಆಫರ್ ಸಿಕ್ಕಂತಾಗಿತ್ತು. ಈ ಮೂಲಕ ಎಲ್ಲೆಲ್ಲಿ ತಮ್ಮಿಷ್ಟದ ಸ್ಥಳಗಳಿಗೆ ಹೋಗಬೇಕೆನ್ನಿಸಿತ್ತೋ ಆ ಎಲ್ಲ ಸ್ಥಳಗಳಿಗೆ ಈಗಾಗಲೇ ಹೋಗಿ ಬಂದಿದ್ದಾರೆ, ಇನ್ನೂ ಹೋಗುತ್ತಿದ್ದಾರೆ. ಈ ಮಧ್ಯೆ ಕಳೆದ ವಾರ ಬಸ್ ಪ್ರಯಾಣದ ಟಿಕೆಟ್ ದರ ಏರಿಕೆಯಾಗಿರೋದ್ರಿಂದ ಸಾಮಾನ್ಯವಾಗಿ ಜನರಲ್ಲಿ ಆತಂಕ ಮೂಡಿತ್ತು. ಟಿಕೆಟ್ ದರವನ್ನು ಹೆಚ್ಚಳ ಮಾಡ್ತಿದ್ದಾರೆ ಅಂದರೆ ಎಲ್ಲಿ ಗ್ಯಾರಂಟಿ ಯೋಜನೆಗಳು ರದ್ದಾಗಿ ಬಿಡುತ್ತವೆಯೋ ಎಂಬ ಆತಂಕ.
ಇರೋದನ್ನ ನಾವೇನು ಕೇಳಿಲ್ಲ, ಕ್ವೆಶನ್ ಏನು ಕೇಳಿಲ್ಲ. ನಮ್ಮ ಮುಖ ನೋಡಿದ ತಕ್ಷಣ ಅವ್ರು ಏನಿದೆ, ನಮ್ಮಲ್ಲಿ ಏನ್ ಕ್ವೆಶನ್ಸ್ ಇದೆ ಅಥವಾ ನಮ್ಮಲ್ಲಿ ಏನ್ ಡೌಟ್ ಇದೆ ಅದನ್ನ ನೋಡಿದ ತಕ್ಷಣ ಕರೆಕ್ಟಾಗಿ ಹೇಳಿದ್ರು.
ನಾನೇನು ಹೇಳಿಲ್ಲ, ಅವರಿಗೆಲ್ಲ ಹೇಳಿ 99% ಏನು ಹೇಳಿದ್ದಾರೆ ಎಲ್ಲ ಕರೆಕ್ಟ್ ಇದೆ.
ನನ್ನ ಮಗನ ಆರೋಗ್ಯ ಸರಿ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ನನ್ನ ಮಗ ಚೆನ್ನಾಗಾಗಿದ್ದಾನೆ. ಆ ಉದ್ದೇಶಕ್ಕೆ ಬಿಡ್ದಂಗೆ ನಾವು ಇಲ್ಲಿಗೆ ಬರ್ತಾ ಇದ್ದೀವಿ.
ಪರಿಹಾರ ಪಡೆದ ಜನರ ಅಭಿಪ್ರಾಯ ನೋಡಿ ಕರೆ ಮಾಡಿ. 35 ವರ್ಷದ ಅನುಭವದಲ್ಲಿ ಎಷ್ಟೋ ಸಾವಿರಾರು ಕುಟುಂಬಗಳು ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದಾರೆ. ಓಂ ಶ್ರೀ ಕೊಲ್ಲಾಪುರ ಮಹಾಲಕ್ಷ್ಮಿ ಜ್ಯೋತಿಷ್ಯಾಲಯ, ಪಂಡಿತ್ ಪರಶುರಾಮ್ ಗುರೂಜಿ. ನೀವು ಪ್ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ದೀರಾ? ಇಷ್ಟಪಟ್ಟವರು ನಿಮ್ಮಂತೆ ಆಗಲು, ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು, ಮದುವೆಯ ವಿಚಾರದಲ್ಲಿ ಸಮಸ್ಯೆ ಆಗ್ತಾ ಇದ್ರೆ ಆರೋಗ್ಯ ಸಮಸ್ಯೆ, ಮನೆಯಲ್ಲಿ ಗಂಡ ಹೆಂಡತಿ ಜಗಳ, ಹೇಳಿಕೊಳ್ಳಲಾಗದ ಅನೇಕ ಸಮಸ್ಯೆಗಳಿಗೆ ಕೇವಲ 2 ದಿನಗಳಲ್ಲಿ ಶಾಶ್ವತ ಪರಿಹಾರವನ್ನು ತಿಳಿಸ್ತಾರೆ. ಕರೆ ಮಾಡಿ ಫೋನಿನ ಮೂಲಕ ಪರಿಹಾರವನ್ನ ಕಂಡುಕೊಳ್ಳಿ. Mobile number 9901926755.
ಇನ್ನು ಕೆಲವರಿಗೆ ಇದುವರೆಗೂ ಸಂಪೂರ್ಣವಾಗಿ 15 ಕಂತುಗಳನ್ನು ಪಡೆದುಕೊಂಡವರು ಒಂದು ಕಡೆ ಆದರೆ, ಅದೆಷ್ಟೋ ಜನರಿಗೆ 14ನೇ ಕಂತಿನ ಬಳಿಕ ಯಾವುದೇ ಹಣ ಬಂದಿಲ್ಲದಿರುವುದು. ಹಾಗಾಗಿ ಎಲ್ಲೋ ಇದು ನಿಂತುಕೊಂಡು ಬಿಡುತ್ತೇನೋ ಎಂಬ ಆತಂಕ ಇದ್ದೇ ಇದೆ. ಇಲ್ಲಿ ಗಮನಿಸಬೇಕಾದ ಒಂದು ಅಂಶ ಅಂದ್ರೆ, ಬಸ್ ಟಿಕೆಟ್ ದರ ಹೆಚ್ಚಳ ಮಾಡಿರೋ ಬಗ್ಗೆ ಈಗಾಗಲೇ ಸಾರಿಗೆ ಸಚಿವರೇ ಹೇಳಿರೋ ಪ್ರಕಾರ ಅದಕ್ಕೆ ಹಲವು ಕಾರಣಗಳಿವೆ. ಇದಕ್ಕೂ ಉಚಿತ ಬಸ್ ಪ್ರಯಾಣವನ್ನು ನಿಲ್ಲಿಸಲಾಗುತ್ತೆ ಎಂಬ ಆತಂಕಕ್ಕೂ ಯಾವುದೇ ಸಂಬಂಧ ಇಲ್ಲ. ಮಹಿಳೆಯರಿಗೆ ಉಚಿತ ಬಸ್ ನಿರಂತರವಾಗಿ ಇದ್ದೇ ಇರುತ್ತೆ ಎಂದು ಹೇಳಿದ್ದಾರೆ. ಇತ್ತ ಹಲವು ವೇದಿಕೆಗಳ ಮೇಲೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೂಡ ರಾಜ್ಯದ ಜನರಿಗೆ ಯಾವುದೇ ರೀತಿಯ ಆತಂಕ, ಅನುಮಾನಗಳು ಬೇಡ, ಯಾವುದೇ ಕಾರಣಕ್ಕೂ ನಮ್ಮ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸೋದಿಲ್ಲ ಎಂದು ಘಂಟಾಘೋಷವಾಗಿ ಹೇಳಿದ್ದಾರೆ. ಇದರ ಜೊತೆಗೆ ಇದೇ ತಿಂಗಳ 15ನೇ ತಾರೀಕಿನೊಳಗೆ ಮಹಿಳೆಯರಿಗೆ gruhalakshmi ಯೋಜನೆಯ ಹಣ ತಮ್ಮ ಅಕೌಂಟ್ಗೆ ಜಮೆಯಾಗಲಿದೆ ಎಂದು ಬಲ್ಲ ಮೂಲಗಳಿಂದ ತಿಳಿದಿರುವಂಥದ್ದು. ಇನ್ನು ಹಲವರಿಗೆ ಕಳೆದ 15ನೇ ಕಂತಿನ ಹಣ ಜಮೆಯೇ ಆಗಿಲ್ಲ, ಅದು ಹೇಗೆ 16ನೇ ಕಂತಿನ ಹಣ ಕೊಡ್ತಾರೆ ಅನ್ನೋ ಅನುಮಾನವೂ ಇದೆ. ಒಂದು ಹಂತದಲ್ಲಿ ಯಾರಿಗೆಲ್ಲ 15ನೇ ಕಂತಿನ ಹಣ ಸಿಕ್ಕಿಲ್ವೋ ಅದು ಈ ಬಾರಿಯ 16ನೇ ಕಂತಿನ ಹಣವನ್ನು ಜಮೆ ಮಾಡುವ ಸಂದರ್ಭದಲ್ಲಿ ಕಳೆದ ಕಂತಿನ ಮತ್ತು 16ನೇ ಕಂತಿನ ಹಣ ಒಟ್ಟಿಗೆ ಜಮೆಯಾದರೂ ಆಗಬಹುದು ಎಂದು ತಿಳಿದಿರುವಂಥದ್ದು. ಹಾಗಾಗಿ ಯಾರೂ ಕೂಡ ಆತಂಕಕ್ಕೆ ಒಳಪಡುವ ಅವಶ್ಯಕತೆ ಇಲ್ಲ ಎಂದು ಹೇಳಲಾಗ್ತಾ ಇದೆ. ಅಷ್ಟೇ ಅಲ್ಲದೆ gruhalakshmi ಸಂಘಗಳನ್ನು ಮಹಿಳೆಯರಿಗಾಗಿ ಸ್ಥಾಪಿಸಬೇಕು ಎಂಬುದನ್ನು ಸ್ವತಃ ಸಚಿವೆ lakshmi hebbalkar ಈಗಾಗಲೇ ಹೇಳಿರುವಂಥದ್ದು. ಇದರಿಂದ ಈಗಿರೋ gruhalakshmi ಹಣದ ಜೊತೆಗೆ gruhalakshmi ಸಂಘಗಳನ್ನು ಮಾಡಿದಾಗ ಇದರಿಂದ ಮಹಿಳೆಯರಿಗೆ ಮತ್ತಷ್ಟು ಶಕ್ತಿ ಬಂದಂತಾಗುತ್ತೆ. ಅಲ್ಲದೆ ಆರ್ಥಿಕವಾಗಿ ಮಹಿಳೆಯರಿಗೆ ಆತ್ಮಸ್ಥೈರ್ಯ ಹೆಚ್ಚುತ್ತೆ. ಅದರ ಜೊತೆಗೆ ಮನೆಯ ಮಕ್ಕಳ ಶಾಲೆ ಫೀಸ್ ಆಗಿರಬಹುದು, ಮನೆ ಮಕ್ಕಳಿಗೆ ವಾಹನ ಖರೀದಿಯಾಗಿರ್ಬೋದು, ಸಣ್ಣ ಸಣ್ಣ ವ್ಯಾಪಾರಗಳನ್ನು ಮಾಡಿಕೊಳ್ಳುವುದಾಗಿರ್ಬೋದು. ಈ ರೀತಿಯ gruhalakshmi ಯೋಜನೆಯಿಂದ, gruhalakshmi ಸಂಘಗಳಿಂದ ಹೆಚ್ಚಿನ ಅನುಕೂಲ ಆಗಲಿದೆ ಎಂದು ಕೂಡ ಹೇಳಿದ್ದಾರೆ. ಹಾಗಾಗಿ ಒಂದು ಹಂತದಲ್ಲೇ ಯಾರು ಎಷ್ಟೇ ತೆಗಳಿದ್ರು, gruhalakshmi ಯೋಜನೆಯ ಬಗ್ಗೆ ವಿರೋಧ ವ್ಯಕ್ತಪಡಿಸಿದ್ರು, ಅದರ ಹಣವನ್ನು ಪಡೆದುಕೊಂಡ ಮನೆ ಯಜಮಾನಿ ಮಾತ್ರ ತನ್ನ ಕುಟುಂಬ ನಿರ್ವಹಣೆಗೆ, ತನ್ನ ಸಂಸಾರದ ಭಾರವನ್ನು ಕಡಿಮೆ ಮಾಡಿಕೊಳ್ಳಿಕ್ಕೆ, ತಾನು ಸ್ವಾಭಿಮಾನಿಯಾಗಿ ಬದುಕನ್ನು ಕಟ್ಟಿಕೊಳ್ಳೋದಕ್ಕೆ ಹೆಚ್ಚಿನ ಉಪಯೋಗವಾಗ್ತಿರೋದಂತೂ ಸತ್ಯ ಎಂದು ಹೇಳ್ಬೋದು. ಅಳುವ ಮಗುವಿನ ಕೈಯಲ್ಲಿ 10 ರೂಪಾಯಿ ಕೊಡದಂಥ ಈಗಿನ ಜನ್ರೇಷನ್ನಲ್ಲಿ ಕೊಟ್ಟ ಮಾತಿನಂತೆ ಪ್ರತಿ ತಿಂಗಳು ರಾಜ್ಯ ಸರ್ಕಾರ ಮಹಿಳೆಯರಿಗೆ ಅಂತಲೇ 2000 ರೂಪಾಯಿ ಕೊಡುತ್ತಿರೋದರ ಜೊತೆಗೆ ಉಚಿತ ಬಸ್ ಪ್ರಯಾಣವನ್ನು ಒದಗಿಸಿಕೊಟ್ಟಿದೆ. ಇದು ಯಾವುದೇ ಕಾರಣಕ್ಕೆ ನಿಂತುಕೊಳ್ಳಬಾರ್ದು ಅನ್ನೋದು ನಮ್ಮ ಅಭಿಪ್ರಾಯ ಕೂಡ.
ಆದರೆ ಇದರಿಂದ ಯಾವುದೇ ಆತಂಕಕ್ಕೆ ಒಳಗಾಗದೆ ರಾಜ್ಯದ ಜನತೆ ಕೂಡ ಸ್ವಲ್ಪ ತಾಳ್ಮೆಯಿಂದ ಕಾಯಬೇಕು ಅನ್ನೋದು ನಮ್ಮ ಅಭಿಪ್ರಾಯವೂ ಕೂಡ. ಕಿರಣ್ ಬಳ್ಳಾರಿಮಠ್, ಶ್ರೀ ಕರ್ನಾಟಕ, ಹಾವೇರಿ.